ನಮಸ್ತೆ, ನನ್ನ ಹೆಸರು ಗುರುಚರಣ್ ಅಂತ. ನಾನು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ IT director ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ವೈಫ್ ಗೌತಮಿ ಅಂತ, ಮತ್ತು ನನ್ನ ಮಗಳು ಭುವನ ಅಂತ. ನಾವೀಗ ಒಂದು 2022 ಸೆಪ್ಟೆಂಬರ್ ಹಂಗೆ ಮನೆ ಕನ್ಸ್ಟ್ರಕ್ಷನ್ ಬಗ್ಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದಾಗ ನಮಗೆ ಇಂಟೀರಿಯರ್ಸ್ ಬಗ್ಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಸೊ ನಾವು ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯೂಟ್ಯೂಬಲ್ಲಿ ಕೆಲವು ವಿಡಿಯೋಸ್ ನೋಡಿದ್ವಿ, ಕೆಲವು ಬೇರೆ ವೆಂಡರ್ಸ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಆಮೇಲೆ ಫೈನಲಿ ಆಫ್ಟರ್ ಸೀಯಿಂಗ್ RAV ಅನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಮಾಡಿ ಹೋಗಿ ಆಫೀಸಲ್ಲಿ ವಿನಯ್ ಸರ್ನ ಮೀಟ್ ಮಾಡಿದ್ವಿ. ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು ಎಲ್ಲ ಹೆಂಗೆ ಡಿಸೈನ್, ಅವ್ರದ್ದು ಏನೇನು ಫೇಸಸ್ ಇದೆ, ಡಿಸೈನ್ ಹೆಂಗೆ ಮಾಡ್ತಾರೆ, ಹೆಂಗೆ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತೆಲ್ಲ. ಸೊ ನಾವು ಆಮೇಲೆ ಒಂದೊಂದಾಗಿ ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವಿ. One of the best things ನಾನು ಹೇಳೋದೇನೆಂದರೆ, ಅವರು ಇನಿಷಿಯಲ್ ಸ್ಟೇಜಿಂದನೇ ಇನ್ವಾಲ್ವ್ ಆದರು. ಅಂದರೆ ನಾವು ಇನ್ನೂ ಕನ್ಸ್ಟ್ರಕ್ಷನ್ ಮಿಡ್ ಸ್ಟೇಜಲ್ಲಿ ಇರ್ಬೇಕಾದ್ರೆ ಎಲೆಕ್ಟ್ರಿಕಲ್ ಪಾಯಿಂಟ್ಸ್ ಎಲ್ಲೆಲ್ಲಿ ಬರಬೇಕು, ಮತ್ತು ಯಾವ್ಯಾವ ಥರ ಕಲರ್ ಸೆಲೆಕ್ಷನ್ ಮಾಡಬೇಕು, ಟೈಲ್ ಸೆಲೆಕ್ಷನಿಂದ ಹಿಡಿದು ಎಲ್ಲ ಹೆಲ್ಪ್ ಮಾಡಿದ್ರು ಅವರು. ಸೊ ಅದರಿಂದಾಗಿ ಇವಾಗ I think our dream has come true. ಮನೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅವ್ರ ಪ್ರಾಜೆಕ್ಟ್ ಟೀಮ್ ಕೋಆರ್ಡಿನೇಷನ್ ಆಗಲಿ, ಡಿಸೈನ್ಸ್ ಅವರು ಚಾಯ್ಸ್ ಕೊಟ್ಟಿದ್ದಾಗಲಿ, ನಮ್ಮನ್ನ ಸೆಲೆಕ್ಷನ್ ಕರ್ಕೊಂಡು ಹೋದಾಗಲಿ, everything was very smooth. So very thankful to RAV for making our dream come true. ನನಗೆ ಮೋಸ್ಟ್ ಇಷ್ಟ ಆಗೋ ಫೀಚರ್ ಈ ಮನೇಲಿ ಅಂದರೆ first TV unit. I think the TV unit ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಅವರು ಡಿಸೈನ್ ಮಾಡಿರೋ ರೀತಿ ಆಗಲಿ, ಅದ್ರಲ್ಲಿ ಕೊಟ್ಟಿರೋ ಲೈಟಿಂಗ್ ಆಗಲಿ, ಯಾರಾದರೂ ಎಂಟರ್ ಆದರೆ it is very highlighting feature. So ನಂಗೆ ತುಂಬ ಇಷ್ಟ ಆಯಿತು. ಅದು ಬಿಟ್ಟು ನೆಕ್ಸ್ಟ್ ಫೇವ್ರೆಟ್ ಸ್ಪಾಟ್ ನಂದು ಸ್ಟೇರ್ ಕೇಸ್ ಹತ್ರ ಮಾಡಿರೋ ಬುದ್ಧ ವಾಲ್ ಪೇಪರ್. ಸೊ ಇನಿಷಿಯಲಿ ನಾವು ಸ್ಟಾರ್ಟ್ ಮಾಡಿದಾಗ ಅದು ಪ್ಲೈನ್ ಇತ್ತು. ಸೊ ಅವರು ಸೈಟ್ ವಿಸಿಟಿಗೆ ಬಂದಾಗ they suggested ಇಲ್ಲಿ ವಾಲ್ ಪೇಪರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಆಪ್ಷನ್ಸ್ ಕೊಟ್ಟರು. So it's a customised wallpaper ಅವ್ರು ಮಾಡಿಕೊಟ್ಟಿದ್ರು ನನಗೆ. ಸೊ ಅದು ಹೈಟ್ ಕೂಡ ತುಂಬ ಜಾಸ್ತಿ ಇದೆ ಅದು. ಸೊ ಕಸ್ಟಮೈಸ್ ಮಾಡಿ ಆ ವಾಲ್ ಪೇಪರ್ ಮಾಡಿಕೊಟ್ರು. ಸೊ ಅದು ಕೂಡ ವೆರಿ ಕಾಮಿಂಗ್ ಇದು ಫೀಲಿಂಗ್ ಕೊಡುತ್ತೆ ನಾವು ಎಂಟರ್ ಆದಾಗ. ಮತ್ತು ಕಿಚನಲ್ಲಿ ಎಲ್ಲ ಮಾಡ್ಯುಲರ್ ಕಿಚನ್ ಮಾಡಿಕೊಟ್ಟಿದ್ದಾರೆ. And ease of access, especially ಇದು ಪ್ಯಾಂಟ್ರಿ ಯೂನಿಟ್. ಪ್ಯಾಂಟ್ರಿ ಯೂನಿಟ್ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಎಷ್ಟು ನನ್ನ ವೈಫ್ಗೆ ತುಂಬ ಸ್ಟೋರೇಜ್ ಬೇಕಾಗಿತ್ತು, ಎಸ್ಪೆಷಲಿ ಗ್ರೋಸರಿ ಸ್ಟೋರ್ ಮಾಡೋಕ್ಕೆ, ಮತ್ತು ಮಂತ್ಲಿ ಬೇರೆ ಐಟಮ್ಸ್ ಎಲ್ಲ ಸ್ಟೋರ್ ಮಾಡೋಕ್ಕೆ. ಸೊ ಪ್ಯಾಂಟ್ರಿ ಯೂನಿಟ್ ತುಂಬ ಚೆನ್ನಾಗಿ ಬಂದಿದೆ. Very useful for day to day work.
ನನಗೆ ಈ ಮನೇಲಿ ಇಷ್ಟ ಆಗಿದ್ದು ನನ್ನ ಬೆಡ್ರೂಮು. ಅದಕ್ಕೆ ನನ್ನ ಬೆಡ್ರೂಮಲ್ಲಿ ಏನು ಜಾಸ್ತಿ ಇಷ್ಟ ಆಯಿತು ಅಂದರೆ ಅದ್ರಲ್ಲಿ ಹಾಕಿರೋ ಮಿರರು. ನನಗೆ ಡ್ಯಾನ್ಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಮಿರರ್ ರಿಕ್ವೆಸ್ಟ್ ಮಾಡಿದ್ದೆ. ಮತ್ತು RAV Interiors ಅವರು ಅದು ನನ್ನ ರಿಕ್ವೆಸ್ಟ್ನ ಫುಲ್ಫಿಲ್ ಮಾಡಿದ್ರು. ಆ್ಯಕ್ಚುಲಿ ನನ್ಗೀಗ ಬೆಡ್ರೂಮ್ ಇರೋದು ನಂದು ಡ್ರೀಮ್ ಬೆಡ್ರೂಮು. ಅದಕ್ಕೆ ನನ್ಗೆ ಆ ಬೆಡ್ರೂಮ್ ಸಿಕ್ಕಾಪಟ್ಟೆ ಇಷ್ಟ.
ಹಾಗೆ ಕಿಡ್ಸ್ ಬೆಡ್ರೂಮ್ ಪಕ್ಕದಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಸೊ ಅಲ್ಲಿ ಅವರು ಡಿಸೈನ್ ಸ್ವಲ್ಪ ಯುನೀಕ್ ಆಗಿದೆ. ಅಂದರೆ ಫ್ಲೋರಿಂಗ್ ಕೂಡ ಅಲ್ಲಿ ಡಿಫ್ರೆಂಟ್ ಆಗಿದೆ. ಅಲ್ಲಿ ರೆಡ್ ಮೆಟಾಲಿಕ್ ಫ್ಲೋರಿಂಗ್ ಯೂಸ್ ಮಾಡಿದ್ದೀವಿ. ಮತ್ತು ಬ್ಯಾಕ್ಗ್ರೌಂಡಲ್ಲಿ RAV ಅವರು ಅದೇ ಬೆಡ್ ಸೈಡಲ್ಲಿ ಲ್ಯಾಮಿನೇಟ್ ಕೊಟ್ಟು ಮಿರರ್ ಟೈಪ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಮತ್ತು ಲೈಟಿಂಗ್ ಕೂಡ ಯುನೀಕ್ ಆಗಿದೆ. ಮತ್ತು ಡ್ರೆಸ್ಸಿಂಗ್ ಟೇಬಲ್ ಕೂಡ ಒಂದಿದೆ. ಮತ್ತು ವಾಕ್ ಇನ್ ವಾರ್ಡ್ರೋಬ್ಸ್ ಇದೆ. ಸೊ ಆ ರೂಮ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗಿಂದನೂ ಜರ್ನಿ ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ವಿನಯ್ ಸರ್ನ ಮೀಟ್ ಮಾಡಿದಾಗಿಂದ ಹಿಡಿದು ಡಿಸೈನ್ ಚೈತ್ರ ಮ್ಯಾಮ್ ಡಿಸೈನ್ ಮಾಡಿದ್ದು. ಸೊ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. So thank you Chaitra ma'am for designing the house. ಮತ್ತು ತಿಲಕ್ ಅವರು ಸೈಟ್ ಇಂಜಿನಿಯರ್ ಆಗಿದ್ದು. ಸೊ ಅವರು ಕೂಡ ಅವ್ರದ್ದು ಡೇ ಟು ಡೇ ಕೋಆರ್ಡಿನೇಷನ್ ಆಗಲಿ, ಅಪ್ಡೇಟ್ಸ್ ಕೊಡೋದಾಗಿರಲಿ, ಅವ್ರು ವಾಟ್ಸ್ಆ್ಯಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ರು. ಸೊ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ನಮಗೆ ರೆಗ್ಯುಲರ್ ಅಪ್ಡೇಟ್ಸ್ ಬರೋದು, ಏನಾಗ್ತಾ ಇದೆ ಸೈಟಲ್ಲಿ, ಏನು ಪ್ರೋಗ್ರೆಸ್ ನಡೀತಾ ಇದೆ ಅಂತ. ಅವ್ರು ಇನ್ಸ್ಪೆಕ್ಷನ್ ಕೂಡ ಬಂದಿದ್ರು. ಆಮೇಲೆ ಕ್ವಾಲಿಟಿ ಚೆಕ್ಸ್ ಮಾಡಿದ್ರು ಎಂಡಲ್ಲಿ, ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. So overall experience has been very good. ತುಂಬ ಚೆನ್ನಾಗಿತ್ತು experience and we will definitely recommend ಮಾಡ್ತೀವಿ RAV ಇಂಟೀರಿಯರ್ಸ್ನ ಬೇರೆಯವ್ರಿಗೆ. Thank you very much.
Thank you.